ಕೀರ್ತಿ ಕುಮಾರ್ ಸರ್, ನೀವು ಪ್ರೊಡ್ಯೂಸ್ ಮಾಡಿ ಆಕ್ಟ್ ಮಾಡಿದ್ರಲ್ಲ, ಆ ಸಿನಿಮಾದಿಂದ ನಿಮ್ಗೇನ್ ಸಿಕ್ತು?
Hi friends.
Hi Hi.
hi.
ನೀವೇನಿಲ್ಲಿ?
ತಿನ್ನಕ್ಕಲ್ದೆ ಇನ್ಯಾಕೆ ಬರ್ತಾರೆ ಇಲ್ಲಿ?
ಹೌದು, ಎಲ್ಲಿ ನಿಮ್ ಫ್ರೆಂಡ್ ಬಂದಿಲ್ವಾ?
ಬಂದ, ತಿಂದ, ನೋಡ್ದ, ಹೋದ. ಹೌದು, ನಿಮ್ ಫ್ರೆಂಡ್ ಅಲ್ಲಿ?
ಓ, ಏನು ನಮ್ ಫ್ರೆಂಡಾ?
ಹೌದು, ಈ ಚೇರ್ನಲ್ಲಿ ಕೂತ್ಕೊಂಡಿದ್ರಲ್ಲ ಅವರು.
ಅವರು ನಮ್ ಫ್ರೆಂಡ್ ಅಲ್ಲಪ್ಪ, ಬೇರೆ ಯಾರೋ.
ನೋಡಿದ್ರಾ? ಸುಮ್ ಸುಮ್ನೆ ಸುಳ್ಳು ಹೇಳ್ಬೇಡಿ, ಏನೋ ವಿಷಯ ಇದೆ ಅಂತ ತಾನೇ ಕೇಳ್ತಾ ಇದ್ದೀನಿ.
ಏನೋ ವಿಷಯ ಇದೆ.
ಹೌದು, ಅವಳು ನಮ್ ಫ್ರೆಂಡೇ. ಏನೀಗ?
ಅಲ್ಲ, ಅವ್ರ್ಯಾಕೆ ಹೋಗ್ಬಿಟ್ರು?
ಅವ್ರು ಬಂದ್ ಕೆಲ್ಸ ಮುಗೀತು, ಹೋದ್ರು. ಅದೇನೋ ವಿಷಯ ಇದೆ ಅಂದ್ರಲ್ಲ, ಯೋನು?
ಏನಿಲ್ಲ, ನಮ್ಮ ಫ್ರೆಂಡು ಮದನ್ ಬಗ್ಗೆ ನಿಮ್ಗೆಲ್ಲ ಗೊತ್ತು. ಅವನು ಜೀವನದಲ್ಲಿ ಫಸ್ಟ್ ಟೈಮ್ ಒಂದು ಹುಡುಗಿನ ಇಷ್ಟಪಡ್ತಿದ್ದಾನೆ. ಆ ಹುಡುಗಿ ನಿಮ್ ಫ್ರೆಂಡು.
ಯೋನು ಲವ್ವಾ?
ಹೌದು, ಈ ವಯಸ್ಸಿನಲ್ಲಿ ನಿಮ್ಗೂ ಇನ್ನೊಬ್ರು ಫೀಲಿಂಗ್ಸ್ ಅರ್ಥ ಆಗುತ್ತೆ.
ಓ, ಆಗುತ್ತೆ ಆಗುತ್ತೆ.
ಅದೇ ನಿಮ್ಮ ಹುಡುಗಿ ಹತ್ರ ನಮ್ಮ ಮದನ್ ಬಗ್ಗೆ ಹೇಳಿದ್ರೆ ಎಲ್ಲ ಒಳ್ಳೇದಾಗತ್ತೆ. ಹೇಳ್ಬೇಕು ಅಂದ್ರೆ ಇದು ಮದನ್ ಗೊತ್ತಿಲ್ಲ, ನಾನು ಸ್ವಲ್ಪ ಊರ್ಗೋಗೋ ಅರ್ಜೆಂಟ್ನಲ್ಲಿದ್ದೀನಿ.
ಹ್ಮ್ ಹ್ಮ್
ನೀವೇನ್ ಮಾಡ್ತೀರೋ ಮಾಡಿ, ಒಟ್ನಲ್ಲಿ ಎಲ್ರಿಗೂ ಒಳ್ಳೇದಾದ್ರೆ ಸರಿ.
ಅಂದ್ರೆ ಅವರಿಬ್ರಿಗೂ ಲವ್ ಮಾಡ್ಸಿ ಮದ್ವೆ ಮಾಡಿಸ್ಬೇಕು ಅಂತಿದ್ದೀರಾ?
ಹೌದೌದು.
ಮಾಡ್ಸೋಣ ಮಾಡ್ಸೋಣ.
ನೋಡಿ, ಒಳ್ಳೆ ಸಂತೋಷದ ಸಮಾಚಾರ ತಿಳಿಸಿದ್ರ. ನಮ್ ಫ್ರೆಂಡ್ ನಮ್ ಮಾತ್ ಕೇಳೇ ಕೇಳ್ತಾಳೆ
ಅಲ್ವಾ?
ಹೌದಾ?
ಈ ಖುಷಿಗ್ ನೀವು ಟ್ರೀಟ್ ಕೊಡ್ಸಕ್ಕಾಗಲ್ಲ ಬಿಡಿ. ಅವ್ರು ಊರ್ಗ್ ಹೋಗ್ತಿದಾರ್ ಕಣೆ.
ಹೌದಾ?
ನೋಡಿ, ಈಗ ತಿಂದಿರೋದನ್ನೇ ಮುಂದೆ ತಿನ್ನೋದನ್ನೇ ಟ್ರೀಟು ಅನ್ಕೊಂಡು ನೀವೇ ಯಾಕೆ ಬಿಲ್ನ ಪೇ ಮಾಡಬಾರ್ದು?
ಓ ಎಸ್, ಧಾರಾಳವಾಗಿ. ತಪ್ಪು ತಿಳ್ಕೊಬೇಡಿ, ಟೈಮ್ ಆಯ್ತು, ನಾನು ಇನ್ ಬರ್ತೀನಿ.
ಅಯ್ಯೋ ಇಲ್ಲಪ್ಪ.
ನೋಡಿ, ಎಲ್ಲ ಒಳ್ಳೇದಾಗ್ಬೇಕು.
ಹೋಗಿ ಹೋಗ್ಬಿಟ್ಟು.
ಆ ಬಾಯ್.
ಏನೇ?
ಹಲೋ
ಹಲೋ, ಮದನೂರಿದ್ದಾರಾ?
ಹೇಳಿ, ಮದನೇ ಮಾತಾಡ್ತಿರೋದು. ಯಾರು ಮಾತಾಡ್ತಿದ್ದೀರಾ?
ನಾನು ಸ್ವಪ್ನ.
ಸ್ವಪ್ನ?
ಅದೇ ನಿಮ್ಮ ಲೈಫಲ್ಲಿ ನಿಮಗೆ ಫಸ್ಟ್ ಟೈಮ್ ಇಷ್ಟವಾದ ಹುಡುಗಿ.
You mean ಅವತ್ತು ಕುಬೇರನ್ ಸಿಲ್ಕ್ಸ್ನಲ್ಲಿ ಒಬ್ಬನ ಗೊತ್ತು ಹೇಳಿದ್ರಲ್ಲ ಅವರಾ?
ಇಲ್ಲ, ಇವತ್ತು ಬೆಳಗ್ಗೆ ರೆಸ್ಟೋರೆಂಟಲ್ಲಿ ನೋಡಿದ್ರು ಮಾತಾಡಿಸದೆ ಹೋದ್ರಲ್ಲ ಅವರು.
ನೋನೋ, ಆ ಥರ ಏನಿಲ್ಲ, ಪರಿಚಯನೇ ಇಲ್ಲ, ಹೇಗೆ ಬಂದು ಮಾತಾಡ್ಸೋದು ಅಂತ. ಹೌದು, ನಿಮಗೆ ನನ್ನ ನಂಬರ್ ಹೇಗೆ ಸಿಕ್ತು?
ನಿಮ್ಮ ಫ್ರೆಂಡ್ ರಮೇಶ್ ಅವರು ನಿಮ್ಮ ಕಾಲೋನಿಲಿದ್ದಾರಲ್ಲ ನಮ್ಮ ಫ್ರೆಂಡ್ಸು, ಅದೇ ಬೃಂದಾ, ಚೈತ್ರ, ಅಶ್ವಿನಿ.
ಗೊತ್ತು ಗೊತ್ತು, ಹೇಳಿ.
ಅವ್ರ ಹತ್ರ ನಂಬರ್ ಕೊಟ್ಟಿದ್ರು, ಅವರು ನನಗೆ ಕೊಟ್ಟರು.
ಯಾವಾಗ?
ಬೆಳಿಗ್ಗೆ ರೆಸ್ಟೋರೆಂಟಲ್ಲಿ.
ಹೋ ಹೌದಾ?
ಇನ್ನೇನಾದ್ರು ಹೇಳಂತ?
ನನ್ನ ಕ್ಯಾರೆಕ್ಟರ್ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿದ್ರಂತೆ.
ಅಷ್ಟೇ ತಾನೇ?
ಯಾಕೆ, ಇನ್ನೇನಾದ್ರೂ ಹೇಳೋಕ್ ಹೇಳಿದ್ರಾ?
ನೋನು, ಅಷ್ಟೇ.
ಇನ್ಫ್ಯಾಕ್ಟ್ ನಮ್ಮ ಫ್ರೆಂಡ್ಸ್ ನಿಮ್ಮ ಬಗ್ಗೆ ಕೂಡ ತುಂಬಾ ಹೇಳಿದ್ರು. ಹೇಳಬೇಕು ಅಂದ್ರೆ ನಿಮ್ಮ ಕ್ಯಾರೆಕ್ಟರ್ ಕೂಡ ನಂಗೆ ತುಂಬಾ ಇಷ್ಟ ಆಯ್ತು. ಯಾಕೆ ಗೊತ್ತಾ? ಸಾಮಾನ್ಯವಾಗಿ ನನ್ನ ಕ್ಯಾರೆಕ್ಟರ್ ಯಾರಿಗೂ ಇಷ್ಟ ಆಗಲ್ಲ, ಅಂಥದ್ರಲ್ಲಿ ನೀವು ನನ್ನ ಕ್ಯಾರೆಕ್ಟರ್ನ ಇಷ್ಟಪಟ್ರಲ್ಲ, ಆ ಕಾರಣಕ್ಕೆ.
ಹೌದು, ನೀವೇನ್ ಮಾಡ್ತಿದ್ದೀರಾ?
ಒಂದ್ ನಿಮಿಷ. ಏ, ನಾನೇನ್ ಮಾಡ್ತಿದ್ದೀನಿ? ಛೇ, ಸ್ವಪ್ನ ಏನ್ ಮಾಡ್ತಿದ್ದಾಳೆ ಅಂತ ಕೇಳ್ತಿದ್ದಾನೆ. ಏನೇ ಮಾಡೋದೀಗ?
ಮಾಡ್ತಿದ್ದಾಳೆ.
ಸದ್ಯಕ್ಕೇನೋ ಒಂದ್ ಹೇಳಿ ಫೋನ್ ಇದೆ.
ಮದನ್, ಬಾಗಿಲು ಶಬ್ದ ಆಗ್ತಿದೆ, ಯಾರು ಬಂದ್ರು ಅಂತ ಕಾಣಿಸುತ್ತೆ. ನಾನು ಫೋನ್ ಇಡ್ತೀನಿ ಈಗ. Bye, good night.
Hi, bye.
ಏಯ್, ಯಾವ ಲೋಕದಲ್ಲಿದ್ಯೋ? ನೀನ್ ನೋಡಿದ್ರೆ ಎಲ್ಲ ಸಖತ್ತಾಗಿ ಬಿದ್ದಿರೋ ತರ ಕಾಣಿಸುತ್ತೆ.
ಇಲ್ಲಪ್ಪ, ನೋಡು ಎಲ್ಲ ಕರೆಕ್ಟಾಗೇ ಇದೆ.
ನಾಟಕ ಆಡ್ಬೇಡಮ್ಮ. ನಾನ್ ಹೇಳೋ ಅರ್ಥದಲ್ಲಿ ನೀನೇನಾದ್ರೂ ಬಿದ್ದಿದ್ರೆ ನಿನ್ ಮೈಗೆ ಏನೂ ಆಗಿರೋದಿಲ್ಲ, ಆಗಿರೋದೆಲ್ಲ ನಿನ್ ಮನಸ್ಸಿಗೆ.
ಆಯ್ತು ಗುರೂಜಿ, ಈಗ ನಾನು ಏನ್ ಮಾಡ್ಬೇಕು ಹೇಳಿ?
ನಾನ್ ಕೇಳೋ ಪ್ರಶ್ನೆಗೆ ಕರೆಕ್ಟಾಗಿ ಉತ್ತರ ಕೊಡ್ಬೇಕು ಅಷ್ಟೇ.
ಓಕೆ ಗುರೂಜಿ.
ನೀನೊಂದು ಹುಡುಗಿನ ಲವ್ ಮಾಡ್ತಿದ್ಯಾ, say yes or no.
S.
ಅವಳು ನಿನ್ನ ಲವ್ ಮಾಡ್ತಿದ್ದಾಳೋ ಇಲ್ವೋ, say yes or no.
ಹೇಳಿ ಜಾಸ್ತಿ ಆಯ್ತು, ಹೋಗ್ಬೋದು.
<laughs> Okay okay.
ಕನಸೇ ಇಷ್ಟು ಚೆನ್ನಾಗಿದೆಯಲ್ಲ, ನಿಜವಾಗ್ಲೂ ಸ್ವಪ್ನ ನನಗೆ ಸಿಕ್ಬಿಟ್ರೆ ಸಿಕ್ಕೇ ಸಿಗ್ತಾಳೆ. ಮೊದಲು ಹುಡುಗಿರ ಹತ್ರ ಮಾತಾಡಬೇಕು.
ಆಕ್ಚುಲಿ ಸಪ್ನ ಬಂದ್ ಸಾನೆ ಕೇಳ್ಕೊಂಡಿದ್ಕೆ ನಾವೆಲ್ಲ ಈ ಪಾರ್ಟಿಗೆ ಬರಕ್ ಒಪ್ಕೊಂಡಿದ್ದು. ನ್ಯಾಯವಾಗಿ ನೋಡಿದ್ರೆ ನೀವ್ ನಮ್ಮನ್ನ ಅವಾಯ್ಡ್ ಮಾಡಿದ್ಕೆ ನಾವ್ ಯಾರು ನಿಮ್ಮನ್ ಮಾತೇ ಆಡಿಸ್ಬಾರ್ದು, ಗೊತ್ತಾ?
ತುಂಬಾ ಚೆನ್ನಾಗಿದೆ.
ಸಾರಿ, ನನ್ನ ಸ್ವಭಾವನೆ ಹಾಗೆ, ಸ್ವಲ್ಪ ರಿಸರ್ವು. ನೋಡೋರ್ಗಂತೂ ತುಂಬಾನೇ ರಿಸರ್ವು. ಕೊಬ್ಬಿನ ಮನುಷ್ಯನ ಥರ ಕಾಣಿಸ್ತೀನಿ. 5 ನಿಮಿಷ ನನ್ನ ಜೊತೆ ಮಾತಾಡಿದ್ರೆ ಆಗ ನಿಮಗೆಲ್ಲ ಗೊತ್ತಾಗುತ್ತೆ ನಾನು ಎಂಥ ಫ್ರೆಂಡ್ಲಿ ಅಂತ. ಅದಕ್ಕೆ ಹಾಗೆ ನಡ್ಕೊಂಡೆ. ಹಳೆಂದೆಲ್ಲ ಮರ್ತ್ಬಿಟ್ಟು ನಾವೆಲ್ಲ ಫ್ರೆಂಡ್ಸ್ ಆಗಿರೋಣ್ವಾ? ಓಕೆ
ವಾಕೆ.
Okay Okay
okay.
okay.
ಸ್ವಪ್ನ ಥರ ಒಬ್ಳು ಒಳ್ಳೆ ಸ್ನೇಹಿತೆ ಸಿಗೋದಕ್ಕೆ ನೀವುಗಳೇ ಕಾರಣ. ಮೊದಲು ನಿಮಗೆ thanks.
ಅಂದ್ರೆ ಸ್ವಪ್ನ ಮಾತ್ರ ನಿಮ್ ಫ್ರೆಂಡ, ನಾವೆಲ್ಲ ಅಲ್ವಾ?
ಚಚೆ, ನಾನೇನು ಹಾಗೆ ಹೇಳಿಲ್ಲ, ನೀವೆಲ್ಲರೂ ನನ್ನ ಫ್ರೆಂಡ್ಸೇ.
ಆದ್ರೆ ಸ್ವಪ್ನ ಮಾತ್ರ ನಿಮ್ ಸ್ಪೆಷಲ್ ಫ್ರೆಂಡ್ ಅಲ್ವಾ?
Excuse me,
ಏನಕ್ಕೆ ಹೋದ್ರು? ಮೋಸ್ಟ್ಲಿ ನಾಚಿಕೆ ಪಡಕ್ಕೆ ಮರೆಗೆ ಹೋಗಿರ್ಬೇಕು.
ಏಯ್, ನಾನೇನೋ ಫೋನ್ ಮಾಡ್ದೆ ಸರಿ, ಬಸ್ಸಲ್ಲಿ ನೋಡಿದ್ಲು ಅಂತಾನೆ, ಸ್ಮೈಲ್ ಮಾಡಿದ್ಲು ಅಂತಾನೆ, ಟಾಟಾ ಬೇರೆ ಮಾಡಿದ್ಲು ಅಂತಾನಲ್ರೇ.
ಹೌದು,
ಏನ್ರೇ ಇದೆಲ್ಲ? ಹಾ,
ಅಯ್ಯ, ಇವನ್ ನೋಡಿ ಯಾರಾದ್ರೂ ಸ್ಮೈಲ್ ಮಾಡಿರ್ತಾಳ, ಟಾಟಾ ಮಾಡಿರ್ತಾಳ? ಅವಳು ಬೇರೆ ಯಾರಿಗೋ ಮಾಡಿರ್ತಾಳೆ, ಅದು ನೀವನು ನಂಗೇ ಮಾಡಿದ್ಲು ಅಂತ ಅನ್ಕೊಂಡಿದ್ದಾನೆ.
ಮದನ್ ಸರ್ ಬಂದ್ರು, ಮದನ್ ಸರ್ ಬಂದ್ರು.
ಸಾರಿ, ಸ್ವಪ್ನ ಡೈಲಿ ಬಸ್ನಲ್ಲೇ ಹೋಗ್ತಾಳ?
ಯಾರಿಗ್ ಗೊತ್ತು?
ಏನಂದ್ರೆ
ಅದು ಬಸ್ನಾಗೆ ಹೋಯ್ತಾಳೆ ಅಂತ ಹೇಳಕ್ಕಾಗಲ್ಲ. ಒಂದೊಂದ್ ದಿನ ಬಸ್ನಾಗೆ, ಒಂದೊಂದ್ ದಿನ ಆಟೋನಾಗೆ, ಹಿಂಗೆ ಹೆಂಗಂದ್ರ ಹಂಗೆ.
ಹೌದಾ? ಸರಿ, ನೀವು ಸ್ವಪ್ನ ಎಲ್ಲ ಎಲ್ಲಿ ಕೆಲಸ ಮಾಡ್ತೀರಿ?
ಸಾರಿ ಸರ್, ಸ್ವಪ್ನ ಎಲ್ಲಿ ಕೆಲಸ ಮಾಡ್ತಾಳೆ, ಅವಳ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಏನು, ಅವಳ ಮನೆ ಎಲ್ಲಿ ಅಂತ ಅವಳ ಬಗ್ಗೆ ಏನು ಕೇಳಬೇಡಿ ಸರ್.
ಈಗ ನಮ್ ಸ್ವಪ್ನ ಇರೋ ಪರಿಸ್ಥಿತಿಯಾಗೆ ನೀವು ಅವಳ ಬಗ್ಗೆ ಯಾವ ವಿಷಯ ತಿಳ್ಕೊಳ್ಳೋದ್ನು ಸದ್ಯಕ್ಕೆ ಅವಳು ಇಷ್ಟಪಡ್ತಿಲ್ಲ.
ಓಕೆ ಓಕೆ, ಸ್ವಪ್ನ ಏನೇ ನಿರ್ಧಾರ ತೆಗೆದುಕೊಂಡ್ರು ಅದಕ್ಕೊಂದು ಅರ್ಥ ಇರುತ್ತೆ.
ಸಾ, ನಿಮ್ ಮೌನದಿಂದ ಅದೇನೋ ಹೇಳ್ಬೇಕು ಅನ್ನೋ ಕಾತ್ರ ಐತೆ, ಅದೇನು ಅಂತ ಹೇಳಿ ಸಾ.
ಏನೂ ಇಲ್ವಲ್ಲ.
ಪರವಾಗಿಲ್ಲ, ಹೇಳಿ ಸರ್.
ಏನೂ ಇಲ್ಲ.
ನಾನ್ ಹೇಳ?
ಹೇಳಿ ಹೇಳಿ.
ಸಪ್ನನ ನೀವು ಲವ್ ಮಾಡ್ತಿದ್ದೀರಾ, ಕರೆಕ್ಟಾ?
ಹೌದು.
ನಮ್ಮ ಮೌನದ ಹಿಂದೇನು ಏನನ್ನೋ ಹೇಳ್ಬೇಕು ಅನ್ನೋ ಆತುರ ಇದೆ, ಅದು ನಿಮಗೆ ಅರ್ಥ ಆಗ್ತಿಲ್ವಾ?
ಅಂದ್ರೆ?
ಏ, ಹೇಳ್ಬಿಡ್ಲಾ? ನೀನ್ ಹೇಳೆ.
ಸ್ವಪ್ನಾನು ನಿಮ್ಮನ್ನ ಲವ್ ಮಾಡ್ತಿದ್ದಾಳೆ ಸರ್.
ರಿಯಲಿ? ನನಗೆ ನಂಬಕ್ಕೆ ಆಗ್ತಿಲ್ಲ. ಅವಳು ನನ್ನ ಲವ್ ಮಾಡ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ, ಆದ್ರೆ ಇಷ್ಟು ಬೇಗ ಆಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ. ನನಗೆ ತುಂಬಾ ತುಂಬಾ ಸಂತೋಷ ಆಗ್ತಿದೆ.
I don't know, I don't know, I don't know what to do. ನನ್ನ ಪ್ರೀತಿ ಸಂಕೇತವಾಗಿ ಈ ಉಂಗ್ರನ ಸ್ವಪ್ನ ಉಡುಗೊರೆಯಾಗಿ ಕೊಡ್ಲೇಬೇಕು.
ಸಾರ್ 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 ಸಾರ್, ಕೊಡೋದ್ ಕೊಡ್ತಾ ಇದೀರಾ, ಒಂದೊಳ್ಳೆ ಗೋಲ್ಡ್ ರಿಂಗ್ ಕೊಡ್ಬಾರ್ದಾ?
ಇದು ಪ್ಲಾಟಿನಂ, ಗೋಲ್ಡ್ಗಿಂತ ಕಾಸ್ಟ್ಲಿ.